ಸವಿ ಊಟ ಮಾಡೋಕ್ಕೆ ನಾನು ಇವತ್ತು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಲ್ಲಿ 4 ಮಹಿಳಾ ಮಂಡಳಿಗಳು ಇಲ್ಲಿಗೆ ಬಂದಿದ್ದಾರೆ. MVK ಗ್ರೂಪ್ನವರು, ಇನ್ನೊಂದು ನಾರಿ ಶಕ್ತಿ ಸಂಘ, ಆಮೇಲೆ Inner Wheel Club of Tumakuru Central, Shankar Math club. Okay, 4 ಸಂಘದವರು ಇಲ್ಲಿ ಬಂದಿದ್ದಾರೆ. ಎಲ್ರಿಗೂ ಸ್ವಾಗತ ನಮ್ಮ ಕಾರ್ಯಕ್ರಮಕ್ಕೆ. ಇವತ್ತೊಂದು ಸ್ಪೆಷಲ್ ಮಸಾಲೆ ಮಾಡ್ತಾ ಇದ್ದೀನಿ, ಚೆನ್ನ ಮಸಾಲೆ. ಈ ಮಾಮೂಲು ಕಡಲೆ ಕಾಳು ಇರುತ್ತಲ್ಲ, ಕಾಲಾ ಚೆನ್ನ ಅಂತಾರಲ್ಲ, ಆ ಕಾಲ ಚೆನ್ನನ್ನು ಬಳಸಿ ಒಂದು ವಿಶೇಷವಾದಂಥ ಮಸಾಲೆ ಮಾಡ್ತಾಯಿದ್ದೀನಿ. ಚಪಾತಿಗೆ, ಮುದ್ದೆಗೆ, ರೊಟ್ಟಿಗೆ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಇದನ್ನು ಇವತ್ತು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನಿಟ್ಟಿರೋ ಹೆಸರೇನು ಗೊತ್ತಾ? ಕಾಲಾ ಚೆನ್ನ ಮಸಾಲ ಅಂತ, ಕಾಲಾ ಚೆನ್ನ ಕರಿ.
ಕಾಲಾ ಚೆನ್ನ ಕರಿ ಮಾಡುವ ವಿಧಾನ: ಕುಕ್ಕರ್ಗೆ 8 ಗಂಟೆಗಳ ಕಾಲ ನೆನೆಸಿಟ್ಟ ಕಪ್ಪು ಕಡಲೆಕಾಳು ಹಾಕಿ ಅದು ಮುಳುಗುವಷ್ಟು ನೀರು, 2 ಪಲಾವೆಲೆ, 2 ದೊಡ್ಡ ಏಲಕ್ಕಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಕುದಿಯಲು ಬಿಡಿ. ಮಿಕ್ಸಿ ಜಾರಿಗೆ 4ರಿಂದ 5 ಹಸಿಮೆಣಸಿನಕಾಯಿ, 8ರಿಂದ 10 ಬೆಳ್ಳುಳ್ಳಿ ಎಸಳು, 1 ಇಂಚು ಹಸಿ ಶುಂಠಿ, ದೊಡ್ಡದಾಗಿ ಹೆಚ್ಚಿದ ಈರುಳ್ಳಿ 2 ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಮತ್ತೊಂದು ಮಿಕ್ಸಿ ಜಾರಿಗೆ ಹೆಚ್ಚಿದ ಟೊಮೆಟೊ ಹಾಕಿ ನುಣ್ಣಗೆ ರುಬ್ಬಿ. ಕುಕ್ಕರ್ನಲ್ಲಿರುವ ಮಿಶ್ರಣ ಕುದಿಯಲು ಶುರು ಆದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ ಕೂಗಲು ಬಿಡಿ. ಕುಕ್ಕರ್ ಕೂಗಿ ಕೂಲ್ ಆದ ನಂತರ ಬೆಂದ ಕಾಳನ್ನು ಶೋಧಿಸಿಟ್ಟುಕೊಳ್ಳಿ. ಪ್ಯಾನಿಗೆ 3 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಇಂಗು, ಜೀರಿಗೆ ಹಾಕಿ ಸಿಡಿಸಿ. ನಂತರ 2 ಒಣಮೆಣಸಿನಕಾಯಿ ಹಾಕಿ ಬಾಡಿಸಿ. ಅದಕ್ಕೆ ರುಬ್ಬಿಟ್ಟ ಮಸಾಲೆಯ ಮಿಶ್ರಣ ಹಾಕಿ ಬಾಡಿಸಿ. ಈಗ ರುಬ್ಬಿಟ್ಟ ಟೊಮೆಟೊ ಮಿಶ್ರಣವನ್ನು ಸೇರಿಸಿ ಚೆನ್ನಾಗಿ ಹುರಿದು 1 ಚಮಚ ಧನಿಯಾ ಪುಡಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ 1 ಚಮಚ, ಚೆನ್ನ ಮಸಾಲಾ ಪೌಡರ್ 1.5 ಚಮಚ ಹಾಕಿ ಚೆನ್ನಾಗಿ ಬಾಡಿಸಿ. ಅದಕ್ಕೆ ಬೇಯಿಸಿ ಶೋಧಿಸಿದ್ದ ಕರಿ ಕಡಲೆಕಾಳು ಹಾಕಿ ಮಸಾಲೆಯಲ್ಲಿ ಚೆನ್ನಾಗಿ ಬಾಡಿಸಿ. ಮತ್ತಷ್ಟು ನೀರು, ರುಚಿಗೆ ಬೇಕೆನಿಸಿದರೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿ. ಮೇಲೆ ಸ್ವಲ್ಪ ಕಸೂರಿ ಮೇಥಿ ಪುಡಿ ಮಾಡಿ ಉದುರಿಸಿ. ನಂತರ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಮ್ಯಾಶರ್ನಿಂದ ಕಾಳುಗಳು ಸ್ವಲ್ಪ ಮೆತ್ತಗಾಗುವಂತೆ ಮ್ಯಾಶ್ ಮಾಡಿದರೆ ಅದ್ಭುತವಾದ ಪರಿಮಳ, ಸಖತ್ ಟೇಸ್ಟಿಯಾದ ಕಾಲಾ ಚೆನ್ನ ಕರಿ ರೆಡಿ.
ಚೆನ್ನಾಗಿತ್ತಾ ಕಾಲಾ ಚೆನ್ನ ಕರಿ? ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ನೀವು ಹೇಳ್ದಂಗೆ ಚಪಾತಿ ಇದ್ದೀರ ಚೆನ್ನಾಗಿರೋದು. ಅದ್ಭುತ. High protein. Super. Thank you so much. ನೀವೆಲ್ಲ ಸಚ್ ವಂಡರ್ಫುಲ್ ಆಡಿಯನ್ಸ್. ನಿಮಗೆ ಅಡುಗೆ ಮಾಡ್ಕೊಡೋದು ಭಾಳ ಖುಷಿ ಕೊಡೋಂತಕ್ಕಂಥ ವಿಚಾರ. Thank you, thank you so much.